ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ನಾಳೆ ನಡೀತಕ್ಕಂಥ 26 ಏಪ್ರಿಲ್ 2025ಕ್ಕಾಗಿ ದ್ವಿತೀಯ PUCಯ ಇತಿಹಾಸದಲ್ಲಿ ಒಂದು 10 ಅಂಕದ ಲಾಸ್ಟ್ ಪ್ರಶ್ನೆ ಬರ್ತದೆ. ಸೊ ಭಾರತದ ಭೂಪಟವನ್ನು ಕೊಟ್ಟಿರ್ತಾರೆ, ಸ್ಥಳಗಳನ್ನು ಗುರುತಿಸಲಿಕ್ಕೆ 5 ಸ್ಥಳಗಳನ್ನು ಗುರುತಿಸಬೇಕು. 5 ಸರಿಯಾದ ಸ್ಥಳಗಳಿಗೆ 5 ಅಂಕ. ಪ್ರತಿ ಸ್ಥಳದ ಬಗ್ಗೆ 2ರಿಂದ 3 ವಾಕ್ಯದಲ್ಲಿ ವಿವರಣೆಗಳನ್ನು ಬರಲಿಕ್ಕೆ ಕೇಳ್ತಾರೆ, ಅದಕ್ಕೂ ಕೂಡ 1 ಅಂಕ. ಅಂದರೆ ಖಂಡಿತವಾಗಿ ಇಷ್ಟು ನೋಡಿಕೊಂಡ್ರೆ ಸಾಕು, ನೀವು 10 ಅಂಕಗಳನ್ನು ಆರಾಮಾಗಿ ಗಳಿಸ್ತೀರಿ ಅಂತ ಹೇಳ್ತಾ ಪ್ರತಿಯೊಂದು ಸ್ಥಳವನ್ನು ಎಲ್ಲಿ ಬರ್ತದೆ ಅನ್ನೋದನ್ನು ನೀಟಾಗಿ ನೋಡ್ಕೊಂಡೋಗಿ. ತಕ್ಷಶಿಲ ಇದೆ, ಹರಪ್ಪ, ಜಲಿಯನ್ ವಾಲಾಬಾಗ್, ಪಾನಿಪತ್, ಮೀರತ್, ದೆಹಲಿ, ಆಗ್ರಾ, ಪಾಟಲಿಪುತ್ರ, ಕಲ್ಕತ್ತಾ. ಮುಂದೆ ದಂಡಿ, ಬಾಂಬೆ, ದೇವಗಿರಿ, ಬಿಜಾಪುರ, ಬೀದರ್, ಬಾದಾಮಿ, ಹಂಪಿ, ಕಂಚಿ, ಹಳೆಬೀಡು, ಪಾಂಡಿಚೇರಿ. ಸೊ ಇವೇ ಸ್ಥಳಗಳಿರ್ತವೆ. ಇದ್ರ ಬಗ್ಗೆನೇ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಒಂದು 3-3 ಲೈನ್ಗಳನ್ನ ಬರಿಬೇಕು. ಸೊ ಪ್ರತಿಯೊಂದ್ರದ್ದು ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹರಪ್ಪ ಕೇಳಿದ ತಕ್ಷಣ ಏನು ಬರಿಬೇಕಂದ್ರೆ, ಇದು ಸಿಂಧೂ ನಾಗರಿಕತೆಯ ಪ್ರಮುಖ ನಿವೇಶನಗಳಲ್ಲಿ ಒಂದು. ಇದು ರಾವಿ ನದಿಯ ದಡದ ಮೇಲಿದೆ. ಪ್ರಸ್ತುತ ಇದು ಪಂಜಾಬ್ನ ಮೊಂಟೆಗೊಮರಿ ಅಂತಕ್ಕಂಥ ಜಿಲ್ಲೆಯಲ್ಲಿದೆ. 1921ರಲ್ಲಿ ದಯಾರಾಮ್ ಸಹಾನಿ ಅವರು ಹರಪ್ಪನ ನಿವೇಶನವನ್ನು ಉತ್ಖನನ ಮಾಡಿದರು. ಮಹಾ ಉಗ್ರಾಣ ಹರಪ್ಪ ಸ್ಥಳದಲ್ಲಿ ಕಂಡುಬರ್ತದೆ ಅಂತ ಒಂದಿಷ್ಟು ಬರೆದ್ರೆ ಸಾಕು. ಇನ್ನು ತಕ್ಷಶಿಲಾ ಕೇಳಿದ್ರೆ ಇದು ಪಾಕಿಸ್ತಾನದ ವಾಯುವ್ಯ ಭಾಗದಲ್ಲಿದೆ. ಗಾಂಧಾರ ಪ್ರಾಂತ್ಯದ ರಾಜಧಾನಿಯಾಗಿತ್ತು. ಇಲ್ಲಿ ಪ್ರಾಚೀನ ಭಾರತದಲ್ಲಿ ಮುಖ್ಯ ವಿದ್ಯಾ ಕೇಂದ್ರವಾಗಿತ್ತು. ಕೌಟಿಲ್ಯ ಈ ವಿಶ್ವವಿದ್ಯಾಲಯದಲ್ಲಿ ಆಚಾರ್ಯನಾಗಿದ್ದ ಅನ್ನೋದನ್ನು ಬರೀರಿ. ಇನ್ನು ಪಾಟಲಿಪುತ್ರ ಬಂದಾಗ ಇದು ಗಂಗಾ ನದಿಯ ದಡದ ಮೇಲಿದೆ. ಪ್ರಸ್ತುತ ಇದನ್ನು ಪಾಟ್ನಾ ಅಂತ ಕರೀತಾರೆ. ಇದು ಬಿಹಾರ ರಾಜ್ಯದ ರಾಜಧಾನಿ. ಇದು ಮಗಧ್ ಸಾಮ್ರಾಜ್ಯವಾಗಿತ್ತು. ಮೌರ್ಯರು ಮತ್ತು ಗುಪ್ತರ ಕಾಲದ ರಾಜಧಾನಿ ಪಾಟಲಿಪುತ್ರ ಆಗಿತ್ತು. ಬಾದಾಮಿ ಪ್ರಸ್ತುತ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಇದರ ಮೊದಲ ಹೆಸರು ವಾತಾಪಿ. ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಇಲ್ಲಿ ಗುಹಾಂತರ ದೇವಾಲಯಗಳಿಗೆ ಪ್ರಸಿದ್ಧವಾಗಿದೆ. ಪ್ರಮುಖ ಐತಿಹಾಸಿಕ ಪ್ರವಾಸಿಗರನ್ನು ಆಕರ್ಷಣೆ ಮಾಡತಕ್ಕಂಥ ಸ್ಥಳ ಆಗಿದೆ ಅಂತ ಬರೆದ್ರೆ ಸಾಕು. ಮುಂದಿಂದು ಕಂಚಿ. ತಮಿಳುನಾಡಿನ ಚೆನ್ನೈ ಸಮೀಪದಲ್ಲಿದೆ. ಇದು ಪಲ್ಲವರ ರಾಜಧಾನಿಯಾಗಿತ್ತು. ಇಲ್ಲಿ ಶೈವ ಮತ್ತು ವೈಷ್ಣವ ದೇವಾಲಯಗಳಿಗೆ ಪ್ರಸಿದ್ಧಿಯಾಗಿದೆ. ವಿಶ್ವ ಪ್ರಸಿದ್ಧ ಕಾಮಾಕ್ಷಿ ದೇವಾಲಯ ಕಂಚಿಯಲ್ಲಿದೆ. ಮಯೂರ ಶರ್ಮ ವಿದ್ಯಾಭ್ಯಾಸಕ್ಕೆ ಬಂದಿದ್ದು ಕಂಚಿಯಲ್ಲಿ. ಪಲ್ಲವರಿಂದ ಅವಮಾನಿತರಾಗಿ ಅವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಪಣ ತೊಡುತ್ತಾ ಮಯೂರ ವರ್ಮನಾಗ್ತಾನೆ ಅನ್ನೋದನ್ನು ಬರಿಬೇಕು. ಹಳೆಬೀಡು ಇದು ಹಾಸನ ಜಿಲ್ಲೆಯಲ್ಲಿದೆ. ಇದರ ಮೊದಲ ಹೆಸರು ದೋರ ಸಮುದ್ರ, ಅಂದರೆ ದ್ವಾರ ಸಮುದ್ರ. ಮತ್ತು ಇದು ಹೊಯ್ಸಳರ ರಾಜಧಾನಿ. ಹೊಯ್ಸಳೇಶ್ವರ ಮತ್ತು ಶಾಂತಳೇಶ್ವರ ದೇವಾಲಯಗಳು ಇಲ್ಲಿದ್ದಾವೆ. ಇನ್ನು ದೆಹಲಿ ಇದು ಯಮುನಾ ನದಿಯ ದಡದ ಮೇಲಿದೆ. ಇದು ದೆಹಲಿ ಸುಲ್ತಾನರ ರಾಜಧಾನಿ. ಕೆಲಕಾಲ ಮೊಘಲರ ರಾಜಧಾನಿಯೂ ಆಗಿತ್ತು. ಕುತುಬ್ ಮಿನಾರ್, ಕೆಂಪುಕೋಟೆ, ಜಾಮಿ ಮಸೀದಿ ಮುಂತಾದ ಸ್ಮಾರಕಗಳು ದೆಹಲಿಯಲ್ಲಿವೆ. ದೇವಗಿರಿ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಅಲಾವುದ್ದೀನ್ ಖಿಲ್ಜಿಯು ಈ ನಗರದ ಮೇಲೆ ದಂಡಯಾತ್ರೆ ಮಾಡಿದ್ದ. ಮೊಹಮ್ಮದ್ ಬಿನ್ ತುಗ್ಲಕ್ ದೇವಗಿರಿಯ ಸಮೀಪ ದೌಲತಾಬಾದ್ ಎಂಬ ಹೊಸ ನಗರವನ್ನು ನಿರ್ಮಾಣ ಮಾಡಿದ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಆಮೇಲೆ ತನ್ನ ರಾಜಧಾನಿಯನ್ನು ಈತ ದೆಹಲಿಯಿಂದ ದೇವಗಿರಿಗೆ ಸ್ಥಳಾಂತರವನ್ನು ಮಾಡಿದ್ದ.
Most important Panipat. Panipat ಇದು ಹರಿಯಾಣ ರಾಜ್ಯದಲ್ಲಿದೆ. ಭಾರತದ ಇತಿಹಾಸದಲ್ಲಿ ಇದೊಂದು ಪ್ರಸಿದ್ಧ ಕದನ ಭೂಮಿ. ಇಲ್ಲಿ 3 ಪ್ರಮುಖ ಕದನಗಳು ನಡೆದಿದ್ದಾವೆ. ಆಗ್ರಾ ಇದು ಯಮುನಾ ನದಿಯ ದಡದ ಮೇಲಿದೆ. ಸಿಕಂದರ್ ಲೋಧಿ ಆಗ್ರಾ ನಗರವನ್ನು ನಿರ್ಮಾಣ ಮಾಡಿದ. ಇದು ಮೊಘಲರ ರಾಜಧಾನಿಯಾಗಿತ್ತು. ತಾಜ್ ಮಹಲ್ ಆಗ್ರಾದಲ್ಲಿನ ಪ್ರಮುಖ ಸ್ಮಾರಕವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಹಂಪಿ ಇದೆ. ಹಂಪಿ ಇದು ತುಂಗಭದ್ರಾ ನದಿಯ ದಡದ ಮೇಲಿದೆ. ಬಳ್ಳಾರಿ ಜಿಲ್ಲೆಯಲ್ಲಿದೆ. ವಿರೂಪಾಕ್ಷ ದೇವಾಲಯ, ವಿಜಯ ವಿಠಲ ದೇವಾಲಯ, ಕಲ್ಲಿನ ರಥ ಮುಂತಾದ ಭವ್ಯ ಸ್ಮಾರಕಗಳು ಹಂಪಿ ನಗರದಲ್ಲಿ ಕಂಡುಬರ್ತವೆ. ಬೀದರ್ ಇದು ಕರ್ನಾಟಕದ ಉತ್ತರ ಭಾಗದಲ್ಲಿದೆ. ಇದು ಬಹಮನಿ ರಾಜ್ಯದ ರಾಜಧಾನಿಯಾಗಿತ್ತು. ಮಹಮ್ಮದ್ ಗವಾನ್ ಬೀದರ್ನಲ್ಲಿ ಮದರಸವೊಂದನ್ನು ನಿರ್ಮಾಣ ಮಾಡಿದ್ದ. ನೆಕ್ಸ್ಟ್ ಬರೋದೇ ಬಿಜಾಪುರ. ಪ್ರಸ್ತುತ ಅದನ್ನು ವಿಜಯಪುರ ಅಂತ ಕರೀತಾರೆ. ಬಿಜಾಪುರ ಕರ್ನಾಟಕದ ಉತ್ತರ ಭಾಗದಲ್ಲಿದೆ. ಇದು ಆದಿಲ್ ಶಾಹಿಗಳ ರಾಜಧಾನಿಯಾಗಿತ್ತು. ಇಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಗೋಳಗುಮ್ಮಟ, ಇಬ್ರಾಹಿಂ ರೋಜಾ, ಅಸಾರ್ ಮಹಲ್, ಬಾರಕಮಾನ್ ಮೊದಲಾದ ಸ್ಮಾರಕಗಳು ಇಲ್ಲಿವೆ. ಕಲ್ಕತ್ತಾ. ಕಲ್ಕತ್ತಾ ಇದು ಹೂಗ್ಲಿ ನದಿಯ ದಡದ ಮೇಲಿದೆ. ಇದು ಪಶ್ಚಿಮ ಬಂಗಾಳದ ರಾಜಧಾನಿಯಾಗಿದೆ. ಭಾರತದಲ್ಲಿ ಇದು ಬ್ರಿಟಿಷರ ಪ್ರಥಮ ರಾಜಧಾನಿಯಾಗಿತ್ತು. ಕಲ್ಕತ್ತಾದ ಸಮೀಪ ಬೇಲೂರು ಎಂಬಲ್ಲಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಠವನ್ನು ಸ್ಥಾಪನೆಯನ್ನು ಮಾಡಿದ್ರು. ಮುಂದಿನ ಸ್ಥಳ ಬಾಂಬೆ. ಬಾಂಬೆ ಇದು ಮಹಾರಾಷ್ಟ್ರದ ರಾಜಧಾನಿಯಾಗಿದೆ. ಇದು ಭಾರತದ ಪಶ್ಚಿಮ ತೀರದಲ್ಲಿನ ಬ್ರಿಟಿಷರ ಮುಖ್ಯ ನೆಲೆಯಾಗಿತ್ತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಬಾಂಬೆಯಲ್ಲೇ ನಡೆಯಿತ್ತು. ಗೇಟ್ವೇ ಆಫ್ ಇಂಡಿಯಾ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಮುಂದೆ ಬರೋದು ಪಾಂಡಿಚೇರಿ. ಮದ್ರಾಸ್ನ ದಕ್ಷಿಣಕ್ಕೆ ಕೋರಮಂಡಲ ತೀರ ಪ್ರದೇಶದಲ್ಲಿದ್ದು ಪಾಂಡಿಚೇರಿ ಫ್ರೆಂಚರ ರಾಜಧಾನಿಯಾಗಿತ್ತು. ಶ್ರೀರಂಗಪಟ್ಟಣ ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಆರಂಭಿಕ ಮೈಸೂರು ಒಡೆಯರ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ರಾಜಧಾನಿಯಾಗಿತ್ತು. ದರ್ಯಾ ದೌಲತ್ ಅರಮನೆ, ಶ್ರೀರಂಗನಾಥ ದೇವಾಲಯ ಇಲ್ಲಿ ಕಂಡುಬರುವ ಮುಖ್ಯ ಸ್ಮಾರಕಗಳು. ಮುಂದಿಂದು ಮೀರತ್. ಮೀರತ್ ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ದೆಹಲಿಯ ಸಮೀಪ ಇದೆ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಮುಖ್ಯ ಕೇಂದ್ರ ಮೀರತ್. ಜಲಿಯನ್ ವಾಲಾಬಾಗ್ ಇದು ಪಂಜಾಬ್ನ ಅಮೃತ್ಸರದಲ್ಲಿದೆ. ರೌಲತ್ ಕಾಯ್ದೆಯ ವಿರುದ್ಧ ಪ್ರತಿಭಟಿಸುತ್ತಿದ್ದ ನಿರಾಯುಧ ಜನರನ್ನ ಜನರಲ್ ಡಯರ್ ಎಂಬುವನು 1919ರಲ್ಲಿ ಕಗ್ಗೊಲೆ ಮಾಡಿದ. ಈ ಸ್ಥಳವನ್ನು ಸ್ಮಾರಕವನ್ನಾಗಿ ಮಾಡಿದ್ದಾರೆ. ಅಮೃತಸರಕ್ಕೆ ಭೇಟಿ ನೀಡಿದವರು ಇಲ್ಲಿಗೂ ಭೇಟಿ ನೀಡ್ತಾರೆ. ಅಮೃತ್ಸರದಲ್ಲಿ ಶಿಖರ ಪವಿತ್ರ ದೇಗುಲ ಸ್ವರ್ಣ ಮಂದಿರವಿದೆ. ಲಾಸ್ಟ್ ಬರದೆ ದಂಡಿ. ಇದು ಗುಜರಾತಿನ ಪಶ್ಚಿಮ ತೀರದಲ್ಲಿದೆ. ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಚಳವಳಿಯನ್ನು ದಂಡಿಯಿಂದ ಪ್ರಾರಂಭವನ್ನು ಮಾಡಿದರು. ಇಷ್ಟು ಏನಾಗಿತ್ತಪ್ಪ ಅಂದರೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದು 10 ಅಂಕಗಳಿಗೆ ಬರ್ತಕ್ಕಂಥ ಇಂಡಿಯನ್ ಮ್ಯಾಪ್ದಲ್ಲಿರ್ತಕ್ಕಂಥ ಕ್ವಶನ್ಸನ್ನು ಕೊಟ್ಟಿದ್ದೆ. ಇನ್ನೂ ಒಂದ್ಸರಿ ಚೆನ್ನಾಗಿ ಪ್ಲೇಸಸ್ಗಳನ್ನು ನೋಡ್ಕೊಡ್ರಿ. ಪ್ರತಿ ಪ್ಲೇಸಸ್ ಬಗ್ಗೆ 2ರಿಂದ 3 ಲೈನ್ಸ್ಗಳನ್ನು ಬರೀರಿ. ಖಂಡಿತವಾಗಿ ಈ ಪ್ರಶ್ನೆಗಳು ನಿಮಗೆ ಬರ್ತವೆ, 10ಕ್ಕೆ 10 ಅಂಕಗಳು ಸಿಗ್ತವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಹಳಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳನ್ನು ನೋಡಿ.